ಅಣ್ಣ, ಏ ಅಣ್ಣ,
ಯಾರೋ ನಿಮ್ಮ ಅಣ್ಣ ಮೂರ್ಖ?
ಯಾಕಣ್ಣ ಹೀಗೇಕೆ ಸಿಟ್ಟಿಗೆ ಹೇಳುತ್ತಿರುವೆ? ನಾನು ನಿನ್ನ ತಮ್ಮ ಪಾಟೀಲ.
ಪಾಟೀಲ ಎಂದು ನೀನು ಶಿವರಾಯನಿ ಹಾಲಿನಲ್ಲಿ ವಿಷ ಕುಡಿಯಲು ಹಚ್ಚಿದೆಯೋ ಅಂದ ನಿನ್ನ ಪಾಲಿಗೆ ಸತ್ತು ಹೋಗಿದ್ದಾನೆ ಈ ನಿನ್ನಣ್ಣ.
ಕ್ಷಮಿಸಣ್ಣ, ನನ್ನ ತಪ್ಪನ್ನು ಕ್ಷಮಿಸು. ನಾನು ತಿಳಿಯದೆ ತಪ್ಪು ಮಾಡಿದ್ದೇನೆ. ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ. ಅವನು ಇನ್ನು ಮುಂದೆ ಈ ಮನೆಯಾಳಲ್ಲ, ನಿನ್ನ ಸ್ವಂತ ಮಗ ಅಂತ ತಿಳಿದುಕೊಂಡು ನಾನನ್ನು ತಕ್ಕಂತೆ ಜೋಪಾನ ಮಾಡುತ್ತೇನೆ.
ಈ ನಿನ್ನ ಮಾತನ್ನು ನನಗೆ ನಂಬಲು ಆಗುತ್ತಿಲ್ಲ ಪಾಟೀಲ.
ನಾನೆಷ್ಟೇ ಸತ್ಯವಾಗಿ ನುಡಿದರು ನಂಬುವ ಸ್ಥಿತಿಯಲ್ಲಿ ನೀನಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನನ್ನ ನಂಬಿಕೆ ಅನ್ನೋದು ನಿನ್ನಲ್ಲಿ ಕಳೆದು ಹೋಗಿದೆ.
ಹೌದು, ಹಾವಿಗೆ ಎಷ್ಟೇ ಹಾಲು ಉಣಿಸಿದರೂ ಅದು ತನ್ನ ವಿಷವನ್ನು ಬಿಡುವುದಿಲ್ಲ. ಅದರಂತೆ ಅದರಂತೆ ನೀನು ಕೂಡ ಕಾಳಕೂಟ ವಿಷ ಸರ್ಪ ಬಿದ್ದಂತೆ ಪಾಟೀಲ. ಆ ಕಾಳಕೂಟ ವಿಷ ಸರ್ಪ ಬಿದ್ದಿಲ್ಲ ಅದು.
ಅಣ್ಣ, ಆ ಹಾವಿನ ಹಲ್ಲನ್ನು ಕಿತ್ತಂತೆ ನೀನು ನನ್ನ ಹಲ್ಲನ್ನು ಕಿತ್ತು ಬಿಡು.
ಪಾಟೀಲ, ನಿನ್ನ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿರುವಾಗ ಈ ನಿನ್ನ ಹಲ್ಲು ಕಿತ್ತು ಏನು ಪ್ರಯೋಜನ ಕಣೋ? ಈ ನಿನ್ನ ಕುಳ್ಳಕ ಬುದ್ಧಿ ಹೋಗ್ಬೇಕಲ್ಲೋ, ಅದು ಸುಧಾರಣೆ ಆಗಲು ಸಾಧ್ಯವೇ?
ಸಾಧ್ಯವಾಗುತ್ತದೆ ಅಣ್ಣ, ಸಾಧ್ಯವಾಗುತ್ತದೆ. ನಾನು ಆಳಿನಗಿಂತ ಆಳಾಗಿ ದುಡಿದು ನೀ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತೇನೆ. ಆದರೂ ನೀನು ನನ್ನದೊಂದು ಮಾತು ನಡೆಸಿಕೊಡಬೇಕು. ಆ ಮಾತನ್ನು ನೀನು ನಡೆಸಿಕೊಟ್ಟರೆ ಖಂಡಿತ ನೀನು ಹೇಳಿದ್ದೆಲ್ಲ ನಾನು ಕೇಳುತ್ತೇನೆ. ಇದು ಸತ್ಯ, ಸತ್ಯ, ನೀ ಸತ್ಯ.
ಈ ನಿನ್ನ ಮಾತಿಗೆ ಆ ಶಿವ ಮೆಚ್ಚುವನೇನ?
ಮೆಚ್ಚದಿದ್ದರೆ ಆ ನಿನ್ನ ಶಿವಲಿಂಗಕ್ಕೆ ನಾನು ಹಣೆ ಬಿಡದು ಪ್ರಾಣ ಬಿಡುತ್ತೇನೆ. ಈಗಲಾದರೂ ನನ್ನನ್ನು ನಂಬು.
ಬೇಡ ಬೇಡ ತಮ್ಮ, ಬೇಡ. ನೀನು ಆ ಶಿವಲಿಂಗಕ್ಕೆ ಹಣೆ ಹಚ್ಚಿ ಬಡಿದು ಸಾಯುವುದು ಬೇಡ. ನಿನ್ನ ಮಾತೇನಿದೆ ಹೇಳು, ಖಂಡಿತವಾಗಿ ನಡೆಸಿಕೊಡ್ತೀನಿ. ಒಂದು ವೇಳೆ ತಪ್ಪಿ ನಡೆದರೆ ನಾನು ಪೊಲೀಸ್ ವಂಶದ ಪಾಟೀಲನೇ ಅಲ್ಲ. ಒಂದು ವೇಳೆ ಈ ಮಾತಿಗೆ ತಪ್ಪಿ ನಡೆದರೆ ನೀನೇ ನಿನ್ನ ಕೈಯಾರೆ ನನ್ನ ಶಿರಚ್ಛೇದನ ಮಾಡಿ ಪಾಟೀಲ, ನನ್ನ ಶಿರಚ್ಛೇದನ ಮಾಡಿಬಿಡು.
ಹಾಗಾದರೆ ನಿನ್ನ ಹೆಸರಿಗಿದ್ದ ಆಸ್ತಿಯಲ್ಲ ಇವತ್ತು ನನ್ನ ಹೆಸರಿಗೆ ಬರೆದು ಬಿಡು.
ಪಾಟೀಲ, ಎಂತಹ ಮೋಸ ಬೆಸಗಿದೆಯೋ ಪಾಪಿ ನನಗೆ. ನೀನು ಮನುಷ್ಯನಲ್ಲ ಕಣೋ, ನೀನು ಮನುಷ್ಯನಲ್ಲ ಕಣೋ, ಮನುಷ್ಯ ರೂಪದಲ್ಲಿ ಹುಟ್ಟಿ ಬಂದ ರಾಕ್ಷಸ ಕಣೋ ನೀನು, ರಾಕ್ಷಸ.
ಲೇ ಶಂಕರಗೌಡ, ಇದಕ್ಕೆ ನಿನ್ನ ಶಿವ ಮೆಚ್ಚುವನೇ? ವಚನ ಕೊಟ್ಟು ಭ್ರಷ್ಟನಾಗುವೆಯಾ?
ಆಯ್ ಕಾಚನ ನನ್ನ ಮಗನೇ, ಬಾಯ್ ಮತ್ತು ಮಾತು ಕೊಟ್ಟು ಹಿಂತಿರುಗಿ ಬೀಳುವನಲ್ಲ ಈ ಶಂಕರಗೌಡ. ಇವನು ಕೆಚ್ಚದೆಯ ವೀರರ ರಕ್ತಕ್ಕೆ ಜನಿಸಿ ಬಂದವನು, ಹೆಂಡರ ರಕ್ತಕ್ಕೆ ಜನಿಸಿಲ್ಲ. ಆ ನನ್ನ ಶಿವನ ಅಂತಃಕರುಣೆ ನನ್ನ ಮೇಲಿದ್ದರೆ ಈ ನೂರು ಎಕರೆ ಏಕೋ ಇಂಥ ಸಾವಿರ ಎಕರೆಯನ್ನೇ ಗಳಿಸಬಲ್ಲೆ. ನನ್ನ ಮಾತು ನನ್ನ ಮಾತು ತೆಗೆದುಕೊಂಡು ನನ್ನ ಮಾತು ತೆಗೆದುಕೊಂಡು ನೀನು ಶಿವರಾಯನನ್ನು ಬೀದಿ ಪಾಲ ಮಾಡಬೇಕೆಂದಿರುವ ವಂತು ಹಾಕಿದ ಕಟುಕ ಕಣೆ ನೀನು. ಏ ಪಾಟೀಲ,
ಏ ಅಣ್ಣ,
ಏ ಪಾಟೀಲ, ಈ ನನ್ನ ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಬರೆದುಕೊಡುವೆ. ಆದರೆ ನಿನಗೊಂದು ಮಾತು ಹೇಳ್ತೀನಿ, ನೆನಪಿನಲ್ಲಿಟ್ಟುಕೋ. ಯಾವ ಕ್ಷಣದಲ್ಲಿ ಯಾವ ಕ್ಷಣದಲ್ಲಿ ನೀನು ಶಿವರಾಯನಿಗೆ ಆಸ್ತಿ ಇಲ್ಲದಂತೆ ಮಾಡುತ್ತಿರುವೆಯೋ, ಇದೆಲ್ಲ ಮಾಡುವುದು ಕೇವಲ ನೀ ನಶ್ವರ ಕಣೋ, ಈ ನಶ್ವರ. ಮುಂದೆ ಈ ಎಲ್ಲ ಸರ್ವ ಆಸ್ತಿಗೆ ಮುಂದೆ ಈ ಎಲ್ಲ ಸರ್ವ ಆಸ್ತಿಗೆ ಅವನೇ ಈಶ್ವರ. ಆಯ್, ನಿನ್ಗೇನ್ ಗೊತ್ತಾ? ಅವನು ಮಾನವನಲ್ಲ ಕಣೋ, ಮಾನವನಲ್ಲ. ಅವನು ಈ ಭೂಮಿಗೆ ಬಂದ ಭಗವಂತನಿದ್ದಾನೆ ಕಣೋ, ಈ ಭೂಮಿಗೆ ಬಂದ ಭಗವಂತನಿದ್ದಾನೆ. ಏ ಪಾಟೀಲ, ಅವನು ಮನುಷ್ಯನಲ್ಲ ಕಣೋ, ಅವನು ಮನುಷ್ಯನಲ್ಲ, ಅವನೊಬ್ಬ ಅವತಾರ ಪುರುಷನಿದ್ದಾನೆ, ಅವನೊಬ್ಬ ಅವತಾರ ಪುರುಷನಿದ್ದಾನೆ.
ಲೇ ಶಂಕರಗೌಡ,
ಮತ್ತ ಬಾಣ, ನಿನಗೆ ಆಸ್ತಿ ಬೇಕಾನೆ, ನನಗೆ ಶಿಸ್ತು ಬೇಕು, ತೆಗೆದುಕೊ ಮಾಡಲ್ಲ.
ಹಾಗ ಆ
ಈ ಈಗಲೇ ಸಹಿ ಹಾಕ್ತೀನಿ.
ಹಾಗಾದರೆ ಆ ಕಟ್ಟು ಕಥೆಯನ್ನು ಬಿಟ್ಟು ಸುಮ್ಮನೆ ಸಹಿ ಹಾಕೋ.
ತಾರೋ ತೆಗೆದುಕೋ. ಆ ಶಿವನ ಅಂತಃಕರುಣೆ ಏನಿದೆ ಕಾದು ನೋಡೋಣ. ಪಾಟೀಲ, ನಿನಗೊಂದು ಮಾತು ನೆನಪಿರಲಿ, ಈ ನನ್ನ ಮಗ ಶಿವರಾಯನೆಂದಲೇ ನಿನ್ನ ಅಂತ ಹಾಯಿಸ ಹೋದ್ರೆ ನಾನು ಪೊಲೀಸ್ ಪಾಟೀಲ್ ವಂಶದ ಶಂಕರಗೌಡನೇ ಅಲ್ಲ. ಬಾಗ್ತೇನೆ.
<laughs> ಹೋಗು ಹುಚ್ಚುಗೌಡ, ಹೋಗ. ನಿನಗೆಂತ ಅರ್ಥವಾದಿತ್ತು ಈ ಪಾಟೀಲನ ಕುತಲ ಕಾರಸ್ಥಾನ. ಈ ಗೌಡನ ದರ್ಪದ ಮುಂದೆ ಆ ನಿನ್ನ ಶಿವರಾಯನ ಕಾರಸ್ಥಾನ ಏನು ನಡೆಯಲಾರದು. ಅವನು ಹೇಗೆ ಭೂಮಿಗೆ ಬಂದ ಭಗವಂತನಾಗುತ್ತಾನೋ ನಾನು ನೋಡೇ ಬಿಡುತ್ತೇನೆ. ನಾಳೆನೆ ಕುರಿ ಆಪಾದನೆ ಮೇಲೆ ಅವನನ್ನು ಹೊರ ಹಾಕಿಸಿ ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಎಂ ಆರ್ ಪಾಟೀಲ್ ಕಂಬಾರ್ ಗೌಡನೇ ಅಲ್ಲ.
ದೇವಿ ಭುವನೇಶ್ವರಿ, ಈ ಭವ್ಯವಾದ ಬಂಧನವನ್ನು ಕಳೆದು ಅಂದವಾದ ಅಂದವಾದ ಚಂದವನ್ನು ಬೆಳಕನ್ನು ನೀಡಿದ ನೀನು ಮಹಾತಾಯಿ ನೀನು. ಆದರೆ ಈ ವೈರತ್ವವನ್ನು ತುಳುಕುತ್ತಿರುವಾಗ ಆ ನನ್ನ ಪ ಪಾಟೀಲನಿಗೆ ಒಳ್ಳೆ ಬುದ್ಧಿಯನ್ನು ನೀಡಿ ನನ್ನ ಶಿವರಾಯನ ನನ್ನ ಕಂದನನ್ನು ಕಾಪಾಡೋ ಭಾರ ನಿನ್ನದೇ ಕೂಡಿದೆ. ರಕ್ಷಿಸಮ್ಮ, ರಕ್ಷಿಸು.
ಅಮ್ಮ ಅಮ್ಮ ಚಿಕ್ಕಮ್ಮ, ನಿನ್ನ ಮಗ ಸೊಸಿ ಬಂದಿದ್ದೇವೆ ನೋಡಮ್ಮ.
ಮಗು ಶಿವರಾಯ, ನೀನು ಚೆನ್ನಾಗಿದ್ದೇನಪ್ಪ? ನೋಡು, ನಿನಗೆ ಸಂಪೂರ್ಣ ನಿನಗೆ ಆರಾಮಾಗಿದ್ದೇನು. ನಾನು ಹಾಕಿರುವ ಹಾಲಿನಲ್ಲಿ ವಿಷಯವನ್ನು ನಿನಗೆ ಸಂಪೂರ್ಣವಾಗಿ ವಿಷಯವನ್ನು ಹಾಕಿದ ಮಹಾಪಾಪಿ ನಾನು. ನೋಡು, ನಿನಗೆ ಸಂಪೂರ್ಣ ಆರಾಮಾಗಿದೆಯಲ್ಲಪ್ಪ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಕಂದ, ದಯವಿಟ್ಟು ಕ್ಷಮಿಸಿಬಿಡು.
ಎಂತ ಮಾತನಾಡುತ್ತೀಯಮ್ಮ, ಎಂತ ಮಾತನಾಡುತ್ತೀ? ಪ್ರೇಮ, ನೀನಾದ್ರೆ ಹೇಳು ಈ ನನ್ನ ಅಮ್ಮನಿಗೆ.
ಹೌದು ಅತ್ತೆಯವರೇ, ನೋಡಿ ನಿಮ್ಮ ಮಗನಿಗೆ ಈಗ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗೇ ಇದ್ದಾರೆ. ಆದ್ರೆ ನಿಮ್ಮ ಮೇಲೆ ಮಾತ್ರ ಯಾವುದು ಕೋಪ ಇಲ್ಲ ಅತ್ತೆಯವರೇ.
ಹಾಗಾದ್ರೆ ಬನ್ನಿ, ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಸೇರಿ ಊಟ ಮಾಡುವರಂತೆ ಬನ್ನಿ ಒಳಗಡೆ.
ಅಮ್ಮ ಅಮ್ಮ, ಅಪ್ಪನವರ ಬಂದ ನಂತರ ಅಷ್ಟೂರು ಕೂಡಿ ಊಟ ಮಾಡಿದರಾಯಿತು. ಯಾಕಂದರೆ ನಾನು ಕುರಿಯ ದಡ್ಡಿಯನ್ನು ನೋಡಲಾರದೆ ನಾಲ್ಕು ದಿನಗಳಾಯಿತಮ್ಮ, ನಾಲ್ಕು ದಿನಗಳಾಯಿತು. ಕುರಿಯ ಮರಿ ಕುರಿಯ ದಡ್ಡಿಗೆ ಹೋಗಿ ಕುರಿಯ ಮರಿಯ ಕ್ಷೇಮ ಕ್ಷಮಾಚಾರ ತೆಗೆದುಕೊಂಡು ಬರ್ತೇನೆಮ್ಮ, ತೆಗೆದುಕೊಂಡು ಬರ್ತೇನೆ.
ಇಲ್ಲಪ್ಪ ಕಂದ, ನೋಡು, ನಾನು ನನ್ನ ಕೈಯಾರ ನಿನಗೆ ತುತ್ತಿಟ್ಟು ಊಟ ಮಾಡಿಸುತ್ತೇನೆ. ಬಾ ಕಂದ ಬಾ.
ಆಯ್ತು, ತಾಯಿ ಮಾತನ್ನು ಮೀರುವುದುಂಟೆ? ಆಯ್ತಮ್ಮ, ಹೊಟ್ಟೆ ಹಸಿದಿ ಊಟ ಮಾಡ್ತೇನೆ.
ಲೇ ಶಿವರಾಯ, ನಿಲ್ಲಿಸೋ ಊಟ ಮಾಡೋದನ್ನು.
ಅಮ್ಮ, ಏಯ್ ಅಮ್ಮ, ಯಾಕಪ್ಪ ನಾನು ಊಟ ಮಾಡೋದಕ್ಕೆ?
ಲೇ ಭಿಕಾರಿ, ನೀನು ಉಣ್ಣುವನ್ನ ನನ್ನದು, ಕೈ ಬಿಡುವ ಆ ತಾಟನ್ನು.
ಯಾಕಪ್ಪ ನಿನ್ನ ಮನೆಯ ಅನ್ನಕ್ಕೂ ನಾನು ಊಟ ಮಾಡೋದಕ್ಕೂ ಏನ ಸಂಬಂಧ? ಈಗ ಇದು ನನ್ನ ತಾಯಿ ನೀಡಿದ ಪ್ರಸಾದ. ಊಟಕ್ಕೆ ಕುಳಿತಾಗ ಅರ್ಧಕ್ಕೆ ನಿಲ್ಲಿಸಬಾರದಪ್ಪ, ಅರ್ಧಕ್ಕೆ ನಿಲ್ಲಿಸಬಾರದು.
ಲೇ ಶಿವರಾಯ, ನೀನು ನಿಂತ ನೆಲ ನನ್ನದು, ನೀನು ತೊಟ್ಟ ಬಟ್ಟೆನೂ ನನ್ನದು, ನೀನು ಮಾಡೋ ಊಟ ನನ್ನದು, ಎಲ್ಲವೂ ನನ್ನಾದಲ್ಲಿರುವಾಗ ಬೇಡಂದ್ರೆ ಮತ್ತ ಉಣ್ಣುತ್ತೀಯ ಮಗನೇ.
ಅಪ್ಪ
ನಾನ್ಯಾವ ಚಿಕ್ಕಪ್ಪನೋ? ಲೇಬೇಕಪ್ಪ, ಹೇಳುತ್ತೇನು ಕೇಳೀಗ. ನೀನು ಎಲ್ಲೋ ಹಾದರಕ್ಕೆ ಹುಟ್ಟಿ ನನ್ನ ಕುರಿಯ ದಡ್ಡಿಯಲ್ಲಿ ಬಿಸಾಕಿ ಹೋದ ಬೇವರ್ಸಿ ನನ್ನ ಮಗ ನೀನು.
ಪಾಟೀಲ,
ಅಂತದ್ರಲ್ಲಿ ನಾನ್ಯಾವ ನಿನ್ನ ಚಿಕ್ಕಪ್ಪ ಹೊಚ್ಚ ಸೋಳೆಯ ಮಗನೇ? ಮರ್ಯಾದೆಯಿಂದ ಈ ಪ್ರೇಮವನ್ನು ಕರೆದುಕೊಂಡು ಈ ಮನೆಯಿಂದ ಹೊರಗೆ ಹೋಗು, ಇಲ್ಲವಾದರೆ ನಿನ್ನನ್ನು ಕಂಬಕ್ಕೆ ಕಟ್ಟಿ ಬಿಸಿನೀರು ಎತ್ತಬೇಕಾದಿತ್ತು.
ಪಾಟೀಲ, ಹಾದರದ ಮಗನೆಂದು ನೀನು ಮಾತನಾಡುತ್ತಿದ್ದಾಗ ಆ ಶಬ್ದ ನನ್ನ ಎದೆಗೆ ಬಂದು ಒದ್ದು ಒದ್ದು ಹೇಳುತ್ತಿತ್ತು, ಇವನನ್ನು ಗುದ್ದಿ ಗುದ್ದಿ ಸಾಯಿಸೆಂದು. ಆದರೆ ಕೌರವರಿಗೆ ಅಣ್ಣನ ಹಾಕಿದ ಋಣ ಭೀಷ್ಮನನ್ನು ತಡೆ ಹಿಡಿದಂತೆ ನನಗೂ ನಿನ್ನ ಮನೆಯ ಅನ್ನದ ಋಣ ತಡೆ ಹಿಡಿಲಿಕ್ಕೆ ಹತ್ತಿದೆ. ಲೇ ಪಾಟೀಲ, ನೀನಲ್ಲದೆ ಮತ್ತ ಯಾವನಾದ್ರ ಹಲ್ಲು ಕಟ್ಟ ಸೋಳಿಯ ಮಗ ಈ ಮಾತನ್ನು ನೋಡಿದ್ದರೆ ಎಟ್ಟ ಗುಡ್ದವನ ನೆಚ್ಚನು ಸಳ್ಳಿ ನೆತ್ತರವನ್ನು ಕೊಡದ ಬಿಡುತ್ತಿದ್ದೆ.
ಲೇ, ನಿಲ್ಲಿಸೋ ನಿನ್ನ ಕಟ್ಟ ಕಥೆಯನ್ನು. ಮೊದಲು ನಾನು ಹೇಳೋ ಪ್ರಶ್ನೆಗೆ ಉತ್ತರ ಕೊಡು.
ಏನ್ರಿ ನೀವು ಮಾತನಾಡ್ತಿರುವರು? ಅಲ್ಲರಿ, ಪತಿ ಹೆದರಿಗೆ ನಿಂತು ಉತ್ತರ ಕೊಡಬಾರ್ದಂತ ನಾನು ಸುಮ್ಮನೆ ಇದ್ರೆ ನಿಮ್ಮ ಹಂಗತನವನ್ನು ಜಾಸ್ತಿ ಆಯ್ತಾ? ಅಲ್ಲರಿ, ನನ್ನ ಶಿವರಾಯ ಏನು ತಪ್ಪು ಮಾಡಿದ್ದೇನೆ ಎಂದು ಅವನಿಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು?
ಗೌರಿ, ನಿನ್ನೆ ರಾತ್ರಿ ನಮ್ಮ ಕುರಿ ದಡ್ಡಿಯಿಂದ ಇಪ್ಪತ್ತೈದು ಕುರಿಗಳನ್ನು ಕಳ್ಳತನ ಮಾಡಿಸಿದ್ದಾನೆ ಈ ನನ್ನ ದರಿದ್ರ ನನ್ನ ಮಗ.
ಏನು, ನಾಲ್ಕು ದಿನದಿಂದ ಹುರಿಯ ದಡ್ಡಿಯನ್ನು ನೋಡಲಾರದೆ ನಾನು ಇಪ್ಪತ್ತು ಐದು ಕುರಿಗಳನ್ನು ಮಾರಿದನು. ಇಲ್ಲಮ್ಮ ಇಲ್ಲ, ಇದರೆಲ್ಲ ಸುಳ್ಳು ಹೇಳುತ್ತಿದ್ದಾನಮ್ಮ, ಸುಳ್ಳು ಹೇಳುತ್ತಿದ್ದಾನೆ.
ಅದೇ
ಇದರಲ್ಲಿ ಏನೋ ಮೋಸವಿದೆ ಅಮ್ಮ, ಇದರಲ್ಲಿ ಏನೋ ಮೋಸವಿದೆ.
ಅದಕ್ಕೆ ಸುಳ್ಳು ಹೇಳುತ್ತಿರುವ್ಯಾ? ಬೆಳಗಿನ ಜಾವ ಕುರಿಗಳನ್ನ ಏರಿದನ ನನ್ನ ಕಣ್ಣಾರೆ ನಡ್ಕೊಂಡಿದ್ದೇನೆ. ಅಮ್ಮವ್ರೇ, ಇವನು ಸುಳ್ಳು ಹೇಳುತ್ತಿದ್ದಾನೆ.
ಹಲ್ಲಕಟ್ಟ ಸೋಳೆಯ ಮಗನೇ ಮಲ್ಲೇಶಿ, ನೀನು ನಿಜವಾಗಲೂ ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದಂತೆ ಕಾಣುತ್ತಿಲ್ಲ. ಯಾಕಂದರೆ ಇಂಥ ಹಲ್ಲಕಟ್ಟ ಸೋಳೆಯ ಮಕ್ಕಳ ಚೂ ಬಿಟ್ಟಾಗ ಬಗಳುವ ನಾಯಿ ನೀನು. ಆ ನಾಯಿಗಿದ್ದ ನಿಯತ್ತು ಕೂಡ ನಿನಗೇ ಇಲ್ಲ.
ಲೇ, ನಿನ್ನ ಕಟ್ಟ ಕಥೆಯನ್ನು ಬಿಟ್ಟು ಮೊದಲು ನನ್ನ ಕುರಿಯನ್ನು ತಂದು ಕೊಡು. ಆದರೆ ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ಬಿಸಿ ನೀರು ಎತ್ತಬೇಕಾಗಿತ್ತು. ಲೇ, ಯಾರಲ್ಲಿ? ಲೇ, ಇವನನ್ನು ಕಂಬಕ್ಕೆ ಕಟ್ಟಿ ಹಾಕಿರೋ.
ಯಾವನಾದ್ರೂ ಹಲ್ಕ ಸೋಳಿ ಮಗನ ನನ್ನ ಮುಟ್ಟಲು ಬಂದರೆ ಈ ಕ್ಷಣದಲ್ಲಿ ನಿಮ್ಮ ಒಬ್ಬೊಬ್ಬರ ರುಂಡವನ್ನು ಕತ್ತರಿಸಿ ಬಿಡ್ತಾ ಇದ್ದೇನೆ.
ಏಯ್, ಮುಟ್ಟಬೇಡ್ರು ಅವನನ್ನು, ಬಿಟ್ಟು ಬಿಡ್ರ.
ಹಾಗಾದ್ರೆ ಒಪ್ಪಿಕೋ ಈ ಕಳ್ಳನ ನಮಗ ನೀನೇ ಅಂತ. ಲೇ ಬೆಟ್ಟ ಹೋಗ್ರೆ ಅವನ.
ಸ್ವಾಮಿ, ನೋಡಿದ್ರೇನ್ರಿ, ಇವರು ಸುಳ್ಳಿನ ಮೇಲೆ ಸುಳ್ಳು ಅಪವಾದ ಕೊಟ್ಟು ಈ ಮನೆಯಿಂದ ನಮ್ಮನ್ನು ಹೊರ ತಳ್ಳಬೇಕಂತ ಹೊಂಚು ಹಾಕ್ತಾ ಇದ್ದಾರೆ. ಬೇಡ ರೀ, ನಾವಿಲ್ಲಿ ಇರೋದೇ ಬೇಡ. ಆದಷ್ಟು ಬೇಗ ಈ ಮನೆ ಬಿಟ್ಟು ನಾವು ಹೋಗ್ಲೇಬೇಕು ರೀ. ನಾಳೆ ಏನಾದ್ರೂ ನಿಮಗೆ ಹೆಚ್ಚು ಕಡಿಮೆ ಆದ್ರೆ ಮುಂದೆ ನನ್ನ ಗತಿ ಏನಂತ ಸ್ವಲ್ಪ ಆದ್ರೆ ವಿಚಾರ ಮಾಡಿದ್ದೀರಾ?
ಅಳಬೇಡ ಪ್ರೇಮ, ಅಳಬೇಡ. ಇಂಥವರ ಕೂಡಿಕೊಂಡು ಎಂಥ ಕಟ್ಟು ಕಥೆಯನ್ನು ಕಟ್ಟಿದರು. ಆದರೆ ಅದಕ್ಕೆ ಆ ಭಗವಂತ ಮೆಚ್ಚುವುದಿಲ್ಲ ಪ್ರೇಮ, ಆ ಭಗವಂತ ಮೆಚ್ಚುವುದಿಲ್ಲ.
ಲೇ ಶಿವರಾಯ, ನೀನು ನಿಯತ್ತಿನ ಗಂಡಸ ಆದರೆ ನನ್ನ ಮನೆ ಬಿಟ್ಟು ಹೋಗು. ಇಲ್ಲ ಇಲ್ಲ ಆ ಹೋದ ಕುರಿಗಳನ್ನು ತಂದು ಕೊಡು. ಇಲ್ಲ ಮನೆಯಿಂದ ನೀನು ಹೊರಟು ಹೋಗಿಬಿಡು.
ಹೋಗುತ್ತೇನೆ ಅಣ್ಣ, ಹೋಗುತ್ತೇನೆ. ನಿನಗ ಬೇಡವಾಗಿದ್ದನಂದರೆ ನಾನಾದರೂ ಈ ಮನೆಯಲ್ಲಿದ್ದ ಏನು ಪ್ರಯೋಜನ? ಆದರೆ ನಾನು ಕುರಿಯ ಮಾರಿದನ ಕಳ್ಳನೆಂದು ನನ್ನ ಮೇಲೆ ತುಡುಗ ಹೊರಸಬೇಡ, ನಾ ನಿನಗೆ ಕೈ ಮುಗಿದು ಕೇಳುತ್ತೇನೆ.
ಲೇ, ನಿನ್ನ ಬಣ್ಣದ ಮಾತಿಗೆ ಮರಳಾಗುವ ಗೌಡ ನಾನಲ್ಲ. ಅಂದು ಪ ಅಂತು ಪಂಚಾಯತ್ ತೀರ್ಪಿನಲ್ಲಿ ನನಗೆ ಸವಾಲು ಹಾಕಿ ಎಂದು ಇವಳ ಕೈ ಹಿಡಿದೆಯಲ್ಲ, ಅಂದಿಗೆ ನನ್ನ ನಿನ್ನ ಸಂಬಂಧ ಕಳೆದು ಹೋಯಿತು. ನಿನ್ನ ಸಲುವಾಗಿ ನನ್ನ ಪುತ್ರ ಸಂತಾನವೇ ನೈಶ್ವರ್ಯವಾಯಿತು. ಅದಕ್ಕಾಗಿ ಮೊದಲು ದಾಟು ಈ ನನ್ನ ಮನೆಯಿಂದ.
ಪುತ್ರ ಸಂತಾನ, ನಿನ್ನ ಪಾಟ್ನ ಪುತ್ರ ಸಂತಾನ ನನ್ನ ವಿಧಿಗೆ ಕಾರಣವಾಗಿದೆ ಅಂದರೆ ಅಮ್ಮ ಗೌರಮ್ಮ, ನನ್ನನ್ನು ಕ್ಷಮಿಸು ತಾಯಿ, ನನ್ನನ್ನು ಕ್ಷಮಿಸು. ಈ ಸಾಕು ಮಗ, ಈ ಸಾಕು ಮಗ ಅಲ್ಲಲ್ಲ ತಾಯಿ, ಅಲ್ಲಲ್ಲ. ಇವನು ಇಂದಿನಿಂದ ನಿನ್ನ ಆಳು ಮಗ ತಾಯಿ, ಆಳು ಮಗ. ಅಮ್ಮ ಈಗಲೇ ದೂರ ಹೋಗುತ್ತಿದ್ದಾನೆ.
ನನ್ನ ಈ ಪುಣ್ಯದ ಫಲದಿಂದ ಈ ನಿನ್ನ ಪಾಟೀಲ್ನ ಸಂತಾನಕ್ಕೆ ದೊರೆ ಮಾಡಿಕೊಳ್ಳಮ್ಮ, ದೊರೆ ಮಾಡಿಕೊ. ನಾನಿನ್ನ ಹೋಗಿ ಬರುತ್ತೇನೆ ತಾಯಿ, ಹೋಗಿ ಬರುತ್ತೇನೆ. ನನಗೆ ಆಶೀರ್ವಾದ ಮಾಡು ತಾಯಿ.
ಗೌರಿ, ಸರಿ ಹಿಂದಕ್ಕೆ, ಇವನ ಸ್ಪರ್ಶ ಒಳ್ಳೇದಲ್ಲ.
ನೋಡಪ್ಪ, ಎದ್ದೇಳು ಕಂದ, ಎದ್ದೇಳು. ಈ ಪಾಟೀಲ್ಗೆ ಕೆಟ್ಟ ಆಜ್ಞೆಗೆ ಸಿಲುಕಿ ಆದ್ರೆ ನಾನು ಆಶೀರ್ವಾದ ಮಾಡುವಷ್ಟು ಫಲವನ್ನು ಕಳೆದುಕೊಂಡು ಬಿಟ್ಟಿದ್ದೀನಿ ಕಂದ, ಫಲವನ್ನು ಕಳೆದುಕೊಂಡು ಬಿಟ್ಟಿದ್ದೀನಿ.
ಗೌರಿ,
ಹೋಗಪ್ಪ, ಎಲ್ಲಿಯಾದ್ರೂ ಹೋಗಿ ನೆಮ್ಮದಿಯಿಂದ ಜೀವನ ಮಾಡು, ಹೋಗು.
ಗೌರಿ, ಸರಿ ಹಿಂದಕ್ಕೆ.
ಅಮ್ಮ, ಅಮ್ಮ, ನನ್ನ ತಂದೆ ಶಂಕರಗೌಡನನ್ನು ಜೋಪಾನವಾಗಿ ನೋಡಿಕೊಳ್ಳಮ್ಮ, ನಾವಿನ್ನು ಬರುತ್ತೇವೆ.
ನಗುವ
ಅಮ್ಮ,
ಅಳುವಾಗ ಯಾರು ನಗುವಾಗ
ಅಮ್ಮ, ನಾವಿನ್ನು ಹೋಗಿ ಬರುತ್ತೇವೆ.
ಅಳುವಾಗ ಯಾರು ಮುಳ್ಳಲ್ಲಿ ಕನಸಿ ನಗುವ ನಲಿವ ವಿಚಾರ ಇಲ್ಲದೆ ದೂರ ಇಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ದೂರ, ಎಲ್ಲೆಲ್ಲೂ ಶೋಕವೇ.
ಅಮ್ಮ, ಹೇ ದೇವಾ, ತಂದೆ ಕೂಳಿ ಬಸವೇಶ್ವರ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ನೀನಾಗಿರುವಾಗ ಕೇವಲ ಒಂದು ತುತ್ತು ಅನ್ನಕ್ಕಾಗಿ ಆ ಪಾಟೀಲ ನನ್ನ ಮೇಲೆ ಕುರಿ ಅಪವಾದವನ್ನು ಹೊರಿಸಿ, ಕಳ್ಳನೆಂಬ ನನ್ನ ಮೇಲೆ ಹೊರಿಸಿ ನನ್ನನ್ನು ಮನೆಯಿಂದ ಹೊರಗಾಕಿದನಲ್ಲ ತಂದೆ, ಹೊರಗಾಕಿದನಲ್ಲ. ಹೇಗೆ ಸಹಿಸಲಪ್ಪ ನನಗಾದ ಸಂಕಟವನ್ನು, ಹೇಗೆ ಸಹಿಸಲಿ?
ಸ್ವಾಮಿ ಅಳಬೇಡಿ ಸ್ವಾಮಿ, ಅಳಬೇಡಿ. ದೈವ ಯೋಗವನ್ನು ಗೆದ್ದವರು ಯಾರು ಸ್ವಾಮಿ? ನೋಡಿ, ಹಿಂದೆ ಮಹಾಭಾರತದಲ್ಲಿ ಶ್ರೀರಾಮ ಮನೆಯನ್ನು ಬಿಟ್ಟು ವನವಾಸ ಗೈಲಿಲ್ವೇ ಅಂದಾಗ ಪಾಂಡವರು ಕೂಡ ವನವಾಸ ಅನುಭವಿಸ್ಲಿಲ್ವೇ ಅಂದಾಗ ನಾವು ಎಷ್ಟರವರು ನೀವೇ ಹೇಳಿ ಸ್ವಾಮಿ.
ಹೌದು ಬಾ ಪ್ರೇಮ, ಹೌದು ಬಾ. ನಾವಿಲ್ಲಿ ನಿಂತುಕೊಂಡ ಎಟ್ಟು ಹತ್ತರು ನಮ್ಮನ್ಯಾರು ಕೇಳವರಿಲ್ಲ ಪ್ರೇಮ, ನಮ್ಮನ್ಯಾರು ಕೇಳವರಿಲ್ಲ. ಎಲ್ಲವೂ ಆ ಪಾಟೀಲ್ನ ಆಜ್ಞೆಯಂತಾಗಿದೆ. ಮುಂದೆ ನೋಡುವಂತೆ ಆ ಪಾಟೀಲ ಚರಿತ್ರೆವನ್ನು. ಬಾ ಪ್ರೇಮ, ಬಾ ಪ್ರೇಮ, ಅಲ್ಲಿಗೆ ಹೋಗಿ ಅಲ್ಲಿ ಕಾಣುತ್ತಿರುವ ದೊಡ್ಡ ಗಿಡದ ಹತ್ತಿರ ಹೋಗಿ ಒಂದು ಗುಡಿಸಲಾದರೂ ಕಟ್ಟಿ ಜೀವನ ಮಾಡೋಣ ನಡೆ ಪ್ರೇಮ, ನಡೆ.
ಮರವಳ್ಳಿ ಕಣಿವರಲ್ಲ, ಮರವಲ್ಲ ನೀಡುವಂತ, ಮರವಳ್ಳಿ ಕಣಿವರಲ್ಲ, ನಿಸ್ವಾರ್ಥ ಜೀವಿಗಳಿ.